ಇವರು ಮುಸ್ಲಿಮ್ಸು ಎಸ್ ಸಿ ಇವ್ರು ಹಿಡ್ಕೊಂಡು ಹೋದ್ರು Congress ದವರು, ಬಿ ಜೆ ಲಿಂಗಾಯತ ಬ್ರಾಹ್ಮಣರನ್ನ ಅವ್ರು ಹಿಡ್ಕೊಂಡು ಹೋದ್ರು. ನಡುವಿನ ಜಾತಿ ನಾವೇನು ಮಾಡ್ಬೇಕು? ನಾವೇನು ದುಡ್ಡು ಯಾಕಡೆ ಸಿಗ್ತದೆ ಆ ಕಡೆ ಜೈಕಾರ ಅಂತೀವಿ, ಆಮೇಲೆ ಅವರೇ ರಾಜಕೀಯ ಬಂದ್ಬಿಡ್ತಾರೆ. ಅವರು ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಬಾಂಬದು ಹೋರಾಟ ಮಾಡಿದ್ರಪ್ಪ. ಇವರು ತಮ್ಮ ನಿರುದ್ಯೋಗ ತನ್ನ ತನ್ನ ಬದುಕಕ್ಕೋಸ್ಕರ ಭಯ ಇನ್ನೊಬ್ಬರ ಮೇಲೆ ಹೋಗಿ ಬಾಂಬ್ ಹಾಕ್ತಾನಂದ್ರೆ ಹೆಂಗೆ ಪಾರ್ಲಿಮೆಂಟ್ ಮೇಲೆ ಸಮುದ್ರ ಇದ್ದಂಗೆ ರೀ ದೇಶ ಅಂದರೆ ನೂರು ನೂರ ನಲ್ವತ್ತು ಕೋಟಿ ಇದೆ. ನಮ್ಮ ಮನೆ ಸಂಸಾರ ನಮ್ಗೆ ಕರೆಕ್ಟಾಗಿ ನೋಡ್ಕೊಂಡು ಹೋಗೋಕ್ಕಾಗಲ್ಲ ರೀ. ಅವನ ಮನೆ ಸಂಸಾರ ಅವ್ನು ಕರೆಕ್ಟ್ ಐತೆ ಅನ್ನೋ ನೋಡನ್ರಿ ಮೊದಲು. ಸಮಾಜದಾಗ ಇಂಥ ಜನ ಇರ್ತಾರಲ್ಲ, ಇವ್ರಲಿದ್ದಾನ ನಮ್ಮ ದೇಶ ನಾಲ್ಕುನೂರು ವರ್ಷ ಬ್ರಿಟಿಷರ್ ಯಾಕೆ ಆಳೋದ್ರು?
ರಾಜಕೀಯ ಧ್ರುವೀಕರಣ ನೋಡಿದ್ರಿ ನೀವು ಆಸ್ ಎ ಯುವಕರಾಗಿ.
ಹೌದು ಸರ್,
ಈಗ ಸ್ಥಾನ ಪಲ್ಲಟಗಳು ನೋಡಿದ್ರಿ ನೀವು, ಈಗ ಆಗೋ ಡೆವಲಪ್ಮೆಂಟ್ ಬೆಳವಣಿಗೆ ನೋಡಿದ್ರಿ ನೀವು, ಈಗ ನಿನ್ನೆ ಮೊನ್ನೆ ಆಗಿರುವಂಥ ಒಳ್ಳೆ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ನೋಡಿದ್ರಿ ನೀವು.
ಹೌದು ಸರ್, ಹಾಂ ಸರ್, ಹೌದು ಸರ್.
ಅಲ್ಲಿ ಏನು ಹೇಳಿದ್ರು ಅವರು, ಇಲ್ಲ ವಿರೋಧಿಗಳ ಸಮಸ್ಯೆ ಐತಿ ಅದಕ್ಕೋಸ್ಕರ ಅಟ್ಯಾಕ್ ಮಾಡಿದೆ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಸಪೋರ್ಟ್ ತಗೊಂತಾರೆ ಭಗತ್ ಸಿಂಗ್, ನಾ ಭಗತ್ ಸಿಂಗ್ ಫಾಲೋವರ್ ಅಂತ ಹೇಳ್ತಾರೆ. ದೇಶದ ಯುವಕರು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದಾರೆ ಸರ್? ನಿರುದ್ಯೋಗ ಸಮಸ್ಯೆ ಐತೆ ಅಂತ ಯಾರು ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಮಾಡ್ರೆ ಬಾಂಬ್ ಹಾಕಾಗತ್ತಾ?
ಏ ಹಾಕ್ಬಾರ್ದು ಸರ. ಭಗತ್ ಸಿಂಗ್ ಅವ್ರು ಏನು ಮಾಡಿದಾರೆ? ದೇಶಕ್ಕೋಸ್ಕರ ಹೋರಾಡ್ಯಾರ. ಇವ್ರು ದೇಶಕ್ಕೋಸ್ಕರ ಹೋರಾಡ್ತಿದ್ದಾರ? ಹಾಂ, ಅವ್ರ ಆದರ್ಶನ ಹೆಂಗೆ ಇಟ್ಕೊಂತಾರೆ ಇವರು? ಅದನ್ನ ಹೇಳಕ್ಕನ ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ಸರ. ಅವರು ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಬಾಂಬದು ಹೋರಾಟ ಮಾಡಿದ್ರಪ್ಪ. ಇವರು ತಮ್ಮ ನಿರುದ್ಯೋಗ ತನ್ನ ತನ್ನ ಬದುಕಕ್ಕೋಸ್ಕರ ಭಯ ಇನ್ನೊಬ್ಬರ ಮೇಲೆ ಹೋಗಿ ಬಾಂಬ್ ಹಾಕ್ತಾನಂದ್ರೆ ಹೆಂಗೆ ಪಾರ್ಲಿಮೆಂಟ್ ಮೇಲೆ ತಾನು ಬದುಕ್ಬೇಕ್ರಿ, ಸ್ವಂತ ದುಡಿಮೆ ಮಾಡ್ಬೇಕು. ಅದ್ರಾಗೇನು ಬಿಸ್ನೆಸ್ ಮಾಡಬೇಕು. ಸರ್ಕಾರ ನಾನೆಲ್ಲ ಓದಿ ಪ್ರತಿಯೊಬ್ಬ ಓದಿದವನಿಗೆಲ್ಲ ನೌಕರಿ ಕೊಡ್ತೀನಿ ಅಂತ ಹೇಳ್ಯದ. ಯಾಕೆ ನಮ್ಮ ತಂದೆ ತಾಯಿ ನಮ್ಗೆ ಉಡಿಸ್ತಾರ, ಸಾಯೋವರೆಗೆ ಅವರೇ ಸಾಕ್ತಾರೆ ನಮ್ಮನ್ನ. ನಾವು ದುಡಿಬೇಕಿಲ್ಲ, ಹೌದಿಲ್ಲ? ನಮ್ಮ ಕಾಲ ಮೇಲೆ ನಾವು ನಿಂದಿರ್ಬೇಕಿಲ್ಲ. ಅಂದ್ರೇ ನಾ ನೋಡ್ರಿ, ನಾವು ನಾವು ಉದ್ಧಾರ ಆಗ್ಬೇಕು, ನಾನು ಡೆವಲಪ್ಮೆಂಟ್ ಆಗ್ಬೇಕು, ನಾನು ಹತ್ತು ಮಂದಿ ಕೆಲಸ ಕೊಡ್ಬೇಕು, ಹೌದಿಲ್ಲ? ಅವಾಗ ತಾನೇ ಇಲ್ಲ ನಾನು ಬದಲಾವಣೆ ಆಗ್ತೀನಿ, ನಮ್ಮ ಸಮಾಜ ಬದಲಾವಣೆ ಆಗುತ್ತೆ, ನಮ್ಮ ರಾಜ್ಯ ಬದಲಾವಣೆ ಆಗುತ್ತೆ, ನಮ್ಮ ದೇಶ ಬದಲಾವಣೆ ಆಗ್ತದೆ. ಅವ್ರು ಬಯಸೋದು ಅದೇ. ನಾನು ಹೋಗಿ ಏನು ಬೇಕಾದ್ರೆ ನಾನೇ ತಪ್ಪು ಮಾಡೋಕೆ ಸಮಾಜದ ಮೇಲೆ ಹೋಗಿ ಬಾಂಬ್ ಹಾಕ್ತೀನಿ ಅಂತಂದ್ರೆ ಮತ್ತು ಅವ್ರೇನು ಒಳ್ಳೆ ಕೋ ಆದೇಶ ಕೊಟ್ಟಂಗೆ ಆಗ್ತದೆ ಸಮಾಜಕ್ಕೆ. ಅವರು ಪಾರ್ಲಿಮೆಂಟ್ ಮೇಲೆ ಬಾಂಬ್ ಹಾಕಿದ್ರಪ್ಪ, ಏನಾಯ್ತು? ಏನು ನಿರುದ್ಯೋಗ ಸಮಸ್ಯೆ ಕಡಿಮೆ ಆಯ್ತಾ? ಅವ್ರು ಹಾಕೋದ್ರಿಂದ ನಿರುದ್ಯೋಗ ಸಮಸ್ಯೆ ಕಡಿಮೆ ಆಯ್ತಾ? ಇಲ್ಲ ಇಲ್ಲ. ಅವ್ರು ಏನು ವಿಚಾರ ಮಾಡಿ ಹಾಕಿದಾರೆ ಅದೇ ಗೊತ್ತಾಗಲ್ಲ.
ಇನ್ನೊಂದು ಸರ್, ನಮ್ಮ ಕೆಟ್ಟ ಅಂದ್ರೆ ನಮ್ಮ ಸಮಾಜದೊಳಗೆ ಯಾವ ಥರ ವಿರೋಧ ಪಕ್ಷಗಳಾಗಲಿ ಯಾವ ಪಕ್ಷಗಳಾಗಲಿ ಮನಸ್ಥಿತಿ ಯಾವ ಚೇಂಜ್ ಆಗಿದೆಪ್ಪ ಅಂದ್ರೆ, ತೇಜಸ್ ಸ್ವದೇಶಿ ನಿರ್ಮಿತ ಇದು ರೀ ಅದು.
ಹಾಂ ಸರ್, ಹಾಂ ಸರ್, ಹ್ಞೂ ಹೌದು ಸರ್, ಹಾಂ
ಹಾಂ, ಲಘು ಯಾವ್ದ್ರಿ? ಲಘು ವಿಮಾನ, ಅದು ಯುದ್ಧ ವಿಮಾನ.
ಲಘು ಹಾಂ ಹಾಂ ಸರ್,
ಇನ್ನೊಂದು ವಂದೇ ಭಾರತ್ ಅಂತ ಬುಲೆಟ್ ಟ್ರೈನ್ ಗತಿ, ಅದು ಒನ್ ಸ್ಪೀಡ್ ಹೋಗುತ್ತೆ.
Train eighty.
ಹಾಂ, ಈಗ ಅವ ತೇಜಸ್ಸದ್ದು ಮೋದಿಯವರು ಉದ್ಘಾಟನೆ ಮಾಡಿದ್ಮ್ಯಾಗ ಪಶ್ಚಿಮ ಬಂಗಾಳದ ಎಂ ಪಿ ಏ ಮೋದಿ ಮುಟ್ಟಿದ್ದಕ್ಕೆ ಅದು ಪತನ ಆಗತ್ತ ಅಂತ ಹೇಳ್ಬಿಟ್ಟ.
ಹಾಂ ಸರ್,
ಆಮೇಲೆ ಈ ವಂದೇ ಭಾರತ್ ಒಳಗೆ ಎಮ್ಮೆ ಅಡ್ಡ ಬಂತಂತೇಳಿ ಗುದ್ದು ಸ್ವಲ್ಪ ಟಚ್ ಆಯ್ತು, ಟಚ್ ಆದ್ಕೊಳ್ಳಿ ಏನಾಯ್ತು, ಸ್ವಲ್ಪ ಡ್ಯಾಮೇಜ್ ಆಯ್ತು. ಏ ಹೆಂಗೆ ಇವ್ರು ನಿರ್ಮಾಣ ಮಾಡ್ಯಾರ ನೋಡ್ರಿ, ಕಡಿಮೆ ಕಳಪೆ ನಿರ್ಮಾಣ ಅಂತ ಹೇಳ್ಬಿಟ್ರು.
ಹಾಂ
ಹೆಮ್ಮೆ ಏನೇ ಇಲ್ಲಲ್ಲ ಅದಕ್ಕೆ. ಹೆಮ್ಮೆನ ನಮ್ಮ ದೇಶದಪ್ಪ, ನಮ್ಮ ಪ್ರೌಢನೇ ಪ್ರೌಢ.
ಸರ. ಅವು ಅವ್ರಿಗೆ ಒಂದೇ ಒಂದು ಕ್ವಶನ್, ಅವನ ದೇವ್ರ ಅವ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತದಂತ ಅಂದರೆ ಅವನ್ನೆಲ್ಲ ಮಾಡಿದ್ದೆಲ್ಲ ಒಳ್ಳೇದಾಗುತ್ತದಂತ. ಅವ್ನು ನೋಡಮ್ಮ ಸಮಾಜದ ಮುಂದೆ ಹೇಳನ್ರಿ ನೋಡಮ್ಮ ಬಂದು, ನಾನೆಲ್ಲ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತಂತ ಮುಟ್ಟಿ ತೋರ್ಸನ್ ನೋಡಮ್ಮ. ಅವನು ಅವ್ನು ಮಾಡಿದ್ದೆಲ್ಲ ನಾವು ಓಕೆ, ಇನ್ನೊಬ್ರಿಗೆ ಕಮೆಂಟ್ ಮಾಡ್ತಾನಂತಂದ್ರೆ ಅವ ಅವ್ನು ಅವ್ನು ಒಳ್ಳೆಯವನ, ಅವನೇನು ದೇವ್ರ ಏನು ಮುಟ್ಟಿದ ತಕ್ಷಣ ಅವ್ನು ತೋರ್ಸನ್ರಿ ಸಮಾಜದಾಗ ಬಂದು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡ್ತಾನಂತಂದ್ರೆ ನಾನು ಮಾಡಿದ್ದೆಲ್ಲ ಒಳ್ಳೇದೇ ಅಂತ ತೋರ್ಸನ್ ಬಂದು ನೋಡಮ್, ಮಾಡಿ ತೋರ್ಸನ್. ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡ್ತಾನ ಅದ್ರ ಬಗ್ಗೆ ಏ ಆಗದೆ ರೀ. ನಮ್ಮ ಮನೆ ಸಂಸಾರನೇ ನಾವು ನೋಡ್ರಿ, ಕಾಲಚಕ್ರ ಇದ್ದಂಗೆ ಇದು, ಒಳ್ಳೇದು ಕೆಟ್ಟದ್ದು ಇರೋದೆ. ಅಂದಿಂದ ಮತ್ತೆ ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡ್ತಾನೆ, ಸಮುದ್ರ ಇದ್ದಂಗೆ ರೀ ದೇಶ ಅಂದರೆ ನೂರು ನೂರ ನಲ್ವತ್ತು ಕೋಟಿ ಇದೆ. ನಮ್ಮ ಮನೆ ಸಂಸಾರ ನಮ್ಗೆ ಕರೆಕ್ಟಾಗಿ ನೋಡ್ಕೊಂಡು ಹೋಗೋಕ್ಕಾಗಲ್ಲ ರೀ. ಅವನ ಮನೆ ಸಂಸಾರ ಅವ್ನು ಕರೆಕ್ಟ್ ಐತೆ ಅನ್ನೋ ನೋಡನ್ರಿ ಮೊದಲು. ದೇಶದ ಏನು ಬದಲಾವಣೆ ಮಾಡೋಕ್ಕಾಗ್ತದೆ? ಸಮಾಜ ರೀ ಬದಲಾವಣೆ ಹಂಗೆ ಸ್ವಲ್ಪ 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 ಪ್ರತಿಯೊಬ್ಬರು ಸ್ವಲ್ಪ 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 ಹಂಗೆ ಬದಲಾವಣೆ. ನಾನು ಬದಲಾವಣೆ ಆದರೆ ನಾಲ್ಕು ಜನ ಬದಲಾವಣೆ ಆಗ್ತದೆ. ಹಂಗೆ ಬದಲಾವಣೆ ಮಾಡ್ಕೊಂಡು ಹೋದಾಗ ಸಮಾಜ ಬದಲಾವಣೆ ಹಾಕೊಂಡು ಹೋಗ್ತದೆ, ದೇಶ ಬದಲಾವಣೆ ಆಗುತ್ತೆ, ರಾಜ್ಯ ಬದಲಾವಣೆ ಆಗ್ತದೆ. ಏನು ಅವನು ಏನೋ ಮಾಡಿದಾನಂದ್ರೆ ಹಾಗಾದ್ರೆ ರೀ ಸಾಯ್ತಾನಂತ್ರಿ. ಹುಟ್ಟಿದ ಮನುಷ್ಯ ನನಗೆ ಗ್ಯಾರಂಟಿ ಇಲ್ಲ ಅಂತಂದ್ರೆ ಅವ್ನು ಮಾಡಿದ ಯೋಜನೆಗೆ ಏನು ಗ್ಯಾರಂಟಿ ಕೊಡಂದವ? ಅವ್ನು ಒಳ್ಳೆ ಉದ್ದೇಶ ಇಟ್ಟೆ ಮಾಡಿರ್ತಾನೆ ಮಾಡೋ ಹೊತ್ನಾಗ. ಅವನಿಗೆ ಗೊತ್ತಿತ್ತಾ? ಅವ್ನು ಹೇಳಿದ ಎಮ್ಮೆ ಅಡ್ಡ ಬಂತಂತ, ಅವನು ಎಮ್ಮೆ ಅಡ್ಡ ಬರ್ತಂತ ಗೊತ್ತಿತ್ತಾ? ಯಾರಿಗೆ ಗೊತ್ತಿತ್ತಾರೆ ಇದು? ಅಲ್ರಿ ಸರ್, ಎಜುಕೇಟ್ ಇರ್ತಾರಲ್ಲ ಅವ್ರ ಬೆಲ್ಲಿ ಬುದ್ಧಿ ತಿಳುವಳಿಕೆ ಹೆಂಗಿರ್ತದಂದ್ರೆ ಇಷ್ಟಕ್ಕೂ ಅನ್ಪಾಡು ಬುದ್ಧಿ ತಿಳುವಳಿಕೆ ಇರ್ತದ್ರಿ ಅವ್ರ ಬೆಲ್ಲಿ. ಅಂದ್ರೆ ಹೆಂಗೆ ವಿಚಾರ ಮಾಡ್ತಾರೆ ಗೊತ್ತೇ ಆಗಲ್ಲ. ಇನ್ನೊಬ್ಬನ ಬಗ್ಗೆ ಟೀಕೆ ಮಾಡ್ಬೇಕಂತಂದ್ರೆ ಅದು ಕರೆಕ್ಟಾಗಿ ಇರ್ಬೇಕು, ಅದು ಒಳ್ಳೆ ನನಗೆ ಸ ಅನ್ವಯಿಸ್ತದಿಲ್ಲ ಅಂತ ವಿಚಾರ ಮಾಡ್ಬೇಕು ಅವರು.
ಆ ಟೀಕೆಯಲ್ಲಿ ಒಂದು ಅರ್ಥ ಇರ್ಬೇಕು.
ಹಾಂ, ಅರ್ಥ ಇರಬೇಕು. ಅದು ನನಗೆ ಅನ್ವಯಿಸ್ತದಿಲ್ಲಪ್ಪ ಅಂತ ನಾನು ಮಾಡಿದ್ದಕ್ಕೆ ಒಳ್ಳೇದಕ್ಕೆ ಸರಿ ಸರಿಯಾ ಇಲ್ಲ ಕೆಟ್ಟ ಅಂತ ವಿಚಾರ ಮಾಡ್ಬೇಕು ಅವನು. ಅಂದಾಗ ಮಾತ್ರ ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡ್ಬೇಕು.
ಬಟ್ ಅಪೋಸ್ ಮಾಡೋದು ಎಲ್ಲ ಅಪೋಸ್ ಮಾಡೋದು.
ಎಲ್ಲ ಅಪೋಸ್ ಮಾಡಿದ್ರೆ ಹುಚ್ಚರಂತಾರೆ ಅವ್ರಿಗೆ. ನನ್ನ ನಾನೇ ಅಂತೀನಿ, ನಾನು ಹುಚ್ಚ ಅಂತ ಅನ್ನಕತ್ತೀನಿಲ್ಲ ಅವನಿಗೆ. ಎಮ್ಮೆ ಅಡ್ಡ ಬರ್ತಂದ್ರೆ ಹುಚ್ಚ, ಎಮ್ಮೆ ಅಡ್ಡ ಬರ್ತಂತ ಅವನಿಗೆ ಅವ್ರಿಗೆ ಮಾಡಿದವ್ರಿಗೆ ಗೊತ್ತಿತ್ತಾ? ಯೋಜನೆ ಮಾಡುವಾಗ ಮನೆ ಕಟ್ತಿರ್ತಾನೆ, ಇಷ್ಟೇ ದಿನಕ್ಕೆ ಬೀಳ್ತಂತ ಗೊತ್ತಿರ್ತಾ ಅವ್ನ ಮನೆ? ಕರೆಕ್ಟ್ ಇಲ್ರಿ ಅದು ಅನಚನಕ್ಕೆ ಇಲ್ಲ. ಅದು ಎಮ್ಮೆ ಅಡ್ಡ ಬಂದಂಗೆ ಹೇಳ್ತಾನೆ.
ಸರ್, ನೀವು ಭಾರತ ಅಭಿವೃದ್ಧಿನ ಯಾವ ಥರ ನೋಡತ್ತೀರಿ? ಈಗ ಸಾಕಷ್ಟು ಈಗ ಎನ್ ಎಚ್ ಫೋರ್ ನೋಡಿರ್ಬೋದು, ಹೈವೇಗಳು ಆಮೇಲೆ ಕನೆಕ್ಷನ್ ಬಗ್ಗೆ ನೋಡ್ಬೋದು ನೋಡಿರ್ಬೋದು ಬ್ರಿಡ್ಜ್
ಓಕೆ, ಹಾಂ ಸರ್, ಹೌದು ಸರ್. ನಿಜವಾಗ್ಲೂ ದೇಶ ಆಲ್ಮೋಸ್ಟ್ ಈ ಸದ್ಯ ಎಲ್ಲರೂ ಒಳ್ಳೆ ರೀತಿಯಲ್ಲೇ ನಡೆದೈತೆ ಸರ್. ಈ ಹಿಂದ ಈಗೀಗ ಸ್ವಲ್ಪ ಕಂಪೇರ್ ಮಾಡಿದ್ರೆ ಒಳ್ಳೆ ರೀತಿಯಾಗಿ ಡೆವಲಪ್ಮೆಂಟ್ ಆಗ್ತಿದೆ ಸರ್. ಎಲ್ಲರ ಯಾಕಂದ್ರೆ ಧೈರ್ಯ ಬರ್ತಿದೆ, ಸ್ವಂತ ದುಡಿಮೆಲಿ ಬದುಕ್ತೀವಪ್ಪ ಅನ್ನೋದು ಸ್ವಾವಲಂಬನೆ ಹುಟ್ಟಾಕೈತದ ಜನರಿಗೆ. ಕೆಲವೊಂದು ಯೋಜನೆಗಳು ತಿಳುವಳಿಕೆ ಹುಟ್ಟಾಕೈತದ. ಹಾಂ, ಸಾಕ್ರಿ, ಹಿಂಗೆ ಹಿಂಗೆ ತಿಳ್ಕೊಂಡು ತಿಳುವಳಿಕೆ ಹಿಂಗೆ ಹುಟ್ಕೊಂತ ಹೋದ್ರೆ ಸಾಕು, ದೇಶ ಆಟೋಮೆಟಿಕ್ ತಾನೇ ಬದಲಾವಣೆ ಆಗ್ತದೆ ರೀ. ಹಾಂ, ನಮ್ಗೆ ಏನು ರೀ ಗೊತ್ತಿತ್ತು ರಾಮ ಮಂದಿರ ಬಗ್ಗೆ? ಏನು ಗೊತ್ತಿತ್ತು ನಮ್ಗೆ? ಹಾಂ, ಕರೆಕ್ಟ್ ಇಲ್ಲ. ರಾಮ ಮಂದಿರ ಸು ಸದ್ ನಮ್ಮ ರಾಮ ಮಂದಿರ ಬಾಬರಿ ಮಸೀದಿ ಅದು ಹಂಗೆ ವಿವಾದ ಹಂಗೆ ಹಿಂಗೆ ಅಂತ ಹೇಳ್ತಿದ್ದೀವಿ. ಏನು ರೀ ಆಯ್ತು? ಹಾಂ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಆಗ್ತೈತಿಲ್ಲ. ಈಗ ನಾಳೆ ಇಪ್ಪತ್ತೆರಡು ಕಾರ್ಯಕ್ರಮ ಇದೆ, ಉದ್ಘಾಟನೆ ಇದೆ, ಅದು ಹೆಮ್ಮೆ ಇಲ್ಲ.
ಉದ್ಘಾಟನೆ. ಹೆಮ್ಮೆ ರೀ, ದೇಶಕ್ಕೊಂದು ಹೆಮ್ಮೆ.
ಅದನ್ನ ಅಪ ಆ ಹೆಮ್ಮೆ ಇಲ್ಲ, ದೇಶಕ್ಕೊಂದು ಒಳ್ಳೆ ಹೆಮ್ಮೆ ಇಲ್ಲ. ಯಾವಾಗ ನೋಡಿದ್ವಿ ಅಂತದು ನಾವು ಇತಿಹಾಸದ ಕೇಳ್ತಿದ್ವಿ, ರಾಮ ಮಂದಿರ ಅಲ್ಲಿ ರಾಮ ಮಂದಿರ ಇತ್ತು, ರಾಮ ಅಯೋಧ್ಯೆ ಇತ್ತು, ಅದನ್ನು ಬಳಸಿ ಬ ರಾ ಬಾಬರ್ ಮಸೀದಿ ಕಟ್ಟಿದ್ರು, ಅದನ್ನು ಕಿ ವಿವಾದ ಮಾಡಿದ್ರು, ಕೆಡಿದ್ರು, ಅದು ಇದು ರೀ ಕೇಳ್ತಿದ್ದೀವಿ ರೀ, ಬರೀ ಕೇಳ್ತಿದ್ದೀವಿ ರೀ, ಓದ್ತಿದ್ ಬರೀ.
ನೋಡಿ, ಹೌದು, ಈ ಕಣ್ಣಾರ ನೋಡೋಂಗಾಗೈತೆ.
ಅದು ನೋಡಕತ್ತೀವಿ ರೀ ನಾವು ಈಗ ಕಣ್ಣಾರ ನೋಡಂಗೆ ಇದೆ. ಅದು ಹೆಮ್ಮೆ ಪಡ್ರೆ ಸಾಕು. ಹಾಂ, ಅಪೋಸ್ ಹಿಂದಿಲ್ದ ಯಾಕೆ ಹಚ್ಚಿ ಅಪೋಸ್ ತೊಗೊಂತೀರದು? ನಿನಗೆ ಏನು ಪ್ರೆಸೆಂಟ್ ಏನು ಬೇಕಪ್ಪ, ಈಗ ಒಳ್ಳೇದಾಗ್ತದಲ್ಲ, ಆಯ್ತು ಸಂತೋಷ ಪಡು, ಅದನ್ನು ಅಪೋಸ್ ಯಾಕೆ ಮಾಡ್ತಿ? ಹಾಂ, ನೀನು ಅಪೋಸ್ ಮಾಡಿದ್ಗಳು ಏನು ಹಿಂದಿಲ್ದ ಕರೆನ ಆಯ್ತಾ? ಹಾಂ, ಅಲ್ಲಿ ಬಾಬರ್ ಮಸೀದಿ ಇಲ್ಲ, ಅಯೋಧ್ಯೆ ಇತ್ತು, ಅಯೋಧ್ಯೆ ಮೇಲೆ ಕೆಡವಿದ್ರ ಅನ್ನೋದಕ್ಕೆ ಏನು ಹುಚ್ಚು ಜನ ಅದಾರ ಅಂತ ಅದೇ ಗೊತ್ತಾಗಲ್ಲ ಇದ್ರಿ. ನಮ್ಮ ದೇಶದಾಗ ಹಿಂಗೆ ಮಾಡ್ಕೊಂತ ಹೋದ್ರೆ ನಿಜವಾಗ್ಲೂ ಭಾಳ ಸಮಸ್ಯೆ ಆಗುತ್ತೆ. ಒಳ್ಳೆಯವನು ಮಾಡೋನಿಗೆ ಪ್ರೋತ್ಸಾಹ ಕೊಡ್ಬೇಕು ಅಷ್ಟೇ. ಒಳ್ಳೇದು ಮಾಡೋಕೆ ತನ್ನ ಕೈಲಿ ಆಯ್ತು ಆಗುತ್ತಾ ಒಳ್ಳೇದು ಮಾಡ್ಬೇಕು, ಆಗಲ್ಲ ಕಾಲಕ್ಕೆ ಸುಮ್ಮನೆ ಇದ್ದು ಬಿಡ್ಬೇಕು.
ಸರ್, ಈಗ ಫ್ರೀ ಬೀಸ್ ಬಗ್ಗೆ ಏನು ಹೇಳ್ತೀರಿ ನೀವು?
ಫ್ರೀ ಸರ, ಫ್ರೀ ಕೊಡಬಾರ್ದು ಸರ. ಇದು ಕೊಡೋದ್ಲಿದ್ದ ಭಾಳ ಸಮಸ್ಯೆ ಇದೆ ಸರ್. ನೋಡ್ರಿ, ಕೆಲವೊಂದು ಐದು ಯೋಜನೆ ಕೊಡ್ತಾರೆ ಫ್ರೀ ಅಂತಂದ್ಗಳೇನೆ. ಹಾಂ, ಆ ಐದು ಯೋಜನೆ ನಮ್ಗೆ ಎಷ್ಟು ದಿನ ಕೊಡ್ತಾರೆ ರೀ ಇವರು? ಹಾಂ, ತಮ್ಮ ರಾಜಕೀಯಕ್ಕೋಸ್ಕರ ರೀ ತಮ್ಗೆ ಎಷ್ಟು ದಿನ ಕೊಡ್ಬೇಕು ನೋಡಿ. ನಾಳೆ ಲೋಕಸಭೆದಾಗ ಬಹುಮತ ಸಿಗ್ಲಿಕ್ಕಪ್ಪ ಇವರೇ ಸ್ಕೀಮ್ ಬಿಟ್ಟು ಬಂದ್ ಮಾಡಿಬಿಡ್ತಾರೆ ರೀ. ತಾವು ಎಷ್ಟು ದಿನ ಇರ್ತಾನ ಅಂತ ಅವನಿಗೆ ಗೊತ್ತಿರಲ್ಲ ಕುರ್ಚಿ ಮೇಲೆ. ಅಷ್ಟು ದಿನ ಮಾತ್ರ ಕೊಡ್ತಾನ, ಸಾಲಲ್ಲ ಅಂತ ಅಷ್ಟು ದಿನ ಮಾತ್ರ ಯೋಜನೆ ಕೊಡ್ತಾನ.
ಕುಡಿಕೆ ಸಾಲ
ಮುಂದೆ ಕೊಡ್ತಾನ? ಮುಂದಿನವ್ರು ಬಂದ್ರ ಬಗ್ಗೆ ಇದು ಇದೇ ಕಂಟಿನ್ಯೂ ಮಾಡ್ತಾರ. ಇದ್ರ ಕಂಟಿನ್ಯೂ ಮಾಡಿದ್ರೆ ನಮ್ಗೆ ಒಳ್ಳೇದ ಕೆಟ್ಟದಂತ ನಮ್ಗೆ ನಮಗೆ ಅರ್ಥ ಆಗಲ್ದ ಜನ. ಮೊದಲು ನಾವು ಬದಲಾಗ್ಬೇಕು ಸರ್, ಯುವಕರು. ನಾವು ಹೆಂಗೆ ಬದಲಾಗ್ಬೇಕಂದ್ರೆ ಸರ, ಮೊದಲು ಸ್ವಾವಲಂಬಿ ಆಗ್ಬೇಕು. ನಾವು ಸ್ವಾರ್ಥಿ ಬಿಟ್ಬಿಡ್ಬೇಕು ಸರ್ ಫುಲ್ಲು. ನಾವು ಹೆಂಗಂದ್ರೆ ನಾ ದುಡ್ದು ಉಣ್ತೇನಪ್ಪ, ಇನ್ನೊಬ್ಬನಿಗೆ ಯಾಕ್ರಿ ಸರ್ ನಾವು ಸಲ್ಯೂಟ್ ಹೊಡಿಬೇಕು? ನಾನು ಹುಟ್ಟಿದ್ದೀನಿ ದುಡ್ದು ಉಣಕ್ಕೆ, ಅದಕ್ಕೆ ನಾನು ಬಂದಿನ ಹುಟ್ಟಿ ಬಂದಿನ ಭೂಮಿ ಮೇಲೆ ನಾನು ದುಡ್ದು ಉಣ್ಬೇಕು ಅಷ್ಟೇ. ಆರು ಆರು ಇದ್ರ ಉಣು ಇರ್ಲಿಕ್ಕಪ್ಪ ಸುಮ್ಮನೆ ಇರ್ಬೇಕು. ಅದು ನನ್ನ ವೈಯಕ್ತಿಕ. ಅದು ಹೋಗಿ ಇನ್ನೊಬ್ಬನ ನಮಸ್ಕಾರ ಹೊಡೆಯೋದು, ಸಲ್ಯೂಟ್ ಹೊಡೆಯೋದು, ಗುಲಾಮನ ಆಗ್ಬೇಡ್ರಿ. ಗುಲಾಮನ ಹೆಂಗೆ ಎಲ್ಲಿವರೆಗೆ ಆಗ್ತೀವಿ ಅಲ್ಲಿವರೆಗೆ ನಮ್ಮ ದೇಶನ ಆಳ್ತಾ ಇರ್ತಾರೆ ಪ್ರತಿಯೊಬ್ಬರು. ಯಾರು ಯುವಕರ ಬಾ ಬುದ್ಧಿ ಒಳಗೆ ಗುಲಾಮ್ಗಿರಿ ಯಾವಾಗ ಹೋಗುತ್ತೆ ಅವಾಗ ಮಾತ್ರ ದೇಶ ಬದಲಾವಣೆ ಆಗುತ್ತೆ. ಯಾರು ಇಲ್ರಿ ನಮ್ಮ ದೇಶನ ಹಾಳು ಮಾಡ್ತಿರೋದು ನಮ್ಮ ಯುವಕರೇ ರೀ. ಅವ್ರು ಹೆಂಗಿರ್ತಾರಂದ್ರೆ ತಮಗೆ ತಮ್ಮ ತಮ್ಮ ಮೇಲೆ ತಮಗೆ ಭರವಸೆ ಇರಲ್ರಿ ಬದುಕಕ್ಕ, ಇನ್ನೊಬ್ಬನಿಗೆ ಸಲ್ಯೂಟ್ ಡಿಪೆಂಡ್ ಇರ್ತಾರೆ ರೀ.
ಡಿಪೆಂಡ್ ಆಗಿರ್ತಾರೆ.
ಅದೇ ಅದೇ ಪ್ರಾಬ್ಲಮ್ ನಾವು ಏನು ಮಾಡಿರ್ತಾನಲ್ಲ ತಮ್ಮ ಮನೆಯವ್ರಿಗೆ ಮಾಡಿದರೆ, ನಾನು ಸಪೋಸ್ ಅವ ಸಮಾಜಕ್ಕೆ ಮಾಡ್ಯಾನ, ದೇಶಕ್ಕೆ ಮಾಡ್ಯಾನ ಫ್ರಾಡ್ ಭ್ರಷ್ಟಾಚಾರ, ತಮ್ಮ ಮನೆ ತಮ್ಮ ಆಸ್ತಿ ಕಸ ಏನಂದ್ರೆ ಹೋಗಿ ಇಡ್ತಿದಾರ ಬಕೆಟ, ಹಾಂ ವಿರುದ್ಧ ಹೋಗ್ತಿರಲ್ಲ, ಅವನಿಗೆ ಸನ್ಮಾನ ಮಾಡಿ ಕರ್ಕೊಂಬರ್ತದ್ರ ಅಲ್ಲ.
ವಿರುದ್ಧ ವಿರುದ್ಧ ಬಟ್ ದೇಶ ನಮ್ದು ಮನಿ ಆದ್ರೆ ನಮ್ಗೆ ಅಷ್ಟ, ದೇಶ ನಮ್ದು ಆ ಮನಸ್ಥಿತಿ ಹೋಗ್ಬೇಕು, ದೇಶ ನಮ್ದು ಅಂದಿರ್ಬೇಕು.
ದೇಶ ನಂಬದಲ್ಲ. ಹಾಂ, ಮನೆ ಮ ಹಾಂ ಅವನಿಗೆ ಮ ತನ್ನ ಹಾಂ ಮನಸ್ಥಿತಿ ಹೋಗ್ಬೇಕು. ಹಾಂ, ದೇಶ ಸಮಾಜದ ಮ್ಯಾಗ ಭ್ರಷ್ಟಾಚಾರ ಮಾಡಿದಾರ, ಆ ವ್ಯಕ್ತಿ ಅನ್ಯಾಯ ಮಾಡಿದಾರ, ನಮಗೇನು ಬಿಡೋಣ ಬಾರ್ದು, ನನ್ನ ಮನೆ ಅನ್ಬೇಕಾದ್ರು ನನ್ನ ಮನೆ ಅದೇ ಸಮಸ್ಯೆ ನನ್ನ ಮನೆಯವ್ರಿಗೆ ನನ್ನ ಪ್ರಾಬ್ಲಮ್ ಆಯ್ತಪ್ಪ ರೀ ಹಂಗಪ್ಪ, ನಾನು ಖಂಡಿಸ್ತೀನಿಲ್ಲ.
ಹೌದು,
ಹಾಂ, ಹಂಗೆ ಪ್ರ ಅವತ್ತೇ ಅವನಿಗೆ ಖಂಡಿಸಿದ್ವಪ್ಪ, ಅವು ಇಟ್ಟೊತ್ತಿಗೆ ಹಿಂಗೆ ಮುಖ್ಯವಾನಿಗೆ ಬರ್ತಿದ್ದಿಲ್ಲ ರೀ ಅವರು.
ಬರ್ತಿದ್ದಿಲ್ಲ ಬರ್ತಿಲ್ಲ.
ಅಂಥವ್ರು ಎಷ್ಟೋ ಮಂದಿ ಬದಲಾವಣೆ ಆಗ್ತದ್ರಿ ಅನ್ಸ್ತಿದ್ರು ಮಾಡೋರ್ಸ ಕೂಡ.
ಈಗ ಅವ್ರು ಬಂದಾರಲ್ಲ, ಇನ್ನೂ ನಾಲ್ಕು ಜನಕ್ಕೆ ಬಲ ಅವರ ಬಂದಾರ ಅಂತ ನಾವು ಬರ
ಹಾಂ, ಏ ಅಂತಾರ್ರಿ, ಏ ಅವ್ರು ಏನಂತಾರ್ರಿ, ದುಡ್ಡು ದುಡ್ಡು ಏನೋ ಬಂದದೆಲ್ಲ ಮುಚ್ಚಾಕಂದು ಹೋಗ್ಬೇಕು, ಅಧಿಕಾರ ಏನು? ಏ ನಾನು ಏನು ದಿನ ಒಂದು ರೇಪ್ ಮಾಡಿ ಬರ್ಲಾಕ ಅವ್ನು ನಾನು ರೆಸ್ಪೆಕ್ಟ್ ಕೊಡ್ತಾನೆ ಅಧಿಕಾರ ಇತ್ತಪ್ಪ ಅಂದ್ರೆ. ಹಾಂ, ಅದು ಮೊದಲು ಇದು ಎಲ್ಲ ನಾವು ಯುವಕರು ಬದಲಾವಣೆ ಮಾಡ್ಬೇಕ್ರಿ. ಅಂಥವ್ರಿಗೆ ಏನಿಲ್ಲ, ತಪ್ಪು ಮಾಡಿದಾನ ಶಿಕ್ಷೆ ಅನುಭವಿಸ್ಬೇಕು, ಉಪ್ಪು ತಿಂದ ನೀರು ಕುಡ್ಲೇಬೇಕು. ಇದು ಜನರು ಯುವಕರ ಬಳಿ ಬರ್ಬೇಕ್ರಿ. ಅದು ಅವನು ತಪ್ಪು ಮಾಡಿದಾನ ಅವ್ನಿಗೆ ಗೊತ್ತಾಯ್ತಾ, ಅವ್ನು ಎದಕ್ಕೆ ರೀ ಅವ್ನು ಕ ಮೂಲೆ ಗುಂಪು ಮಾಡಿದ್ರಿ ಗೊತ್ತಾಗಲಾರ್ದ ತಪ್ಪು ಮಾಡ್ತಿರ್ತಾರೆ ನೋಡಿ ಕೆಲವೊಂದು ರಾಜಕೀಯಗಳು ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಶ್ರೀಮಂತರಲ್ಲ, ಅವರು ಕೂಡ ಅನ್ಸ್ತಾರೆ ಮಾಡೋ ತಪ್ಪುಗಳು ಎಷ್ಟೋ ಬಿಡ್ತಾರೆ ಅವರು.
ಬರ್ಬೇಕು.
ಬದಲಾವಣೆ ಭಾವನೆ ಹುಟ್ಟುತ್ತದ್ರಿ ಮನುಷ್ಯನಾಗ.
ಬಟ್ ನೀವು ಹೇಳಿದಿರಲ್ಲ ಸಮಾಜ ಬದಲಾವಣೆ ಆಗ್ಬೇಕಂತ ಹೇಳ್ತೀರಲ್ಲ, ಇದೇ ಸಮಾಜಕ್ಕೆ ಫ್ರೀ ಕೊಡ್ತೇವೆ ಅಂದ ಕೂಡಲೇ ಓಟ್ ಹಾಕ್ತಾರೆ.
ಹಾಂ ಹಾಂ ಹೌದು ಸರ್.
ಈಗ ಐದು ಸ್ಟೇಟ್ ಒಳಗೂ ಎಲೆಕ್ಷನ್ ಆಯ್ತು, ಎಲ್ಲಾರು BJP ಆಯ್ತು, Congress ಆಯ್ತು, ಫ್ರೀ ಅದು ಫ್ರೀ ಕೊಡ್ತೇನೆ ಅಂತ ಅವರು, ಇದು ಫ್ರೀ ಕೊಡ್ತೇನೆ ಅಂತ ಇವರು.
ಹಾಂ ಸರ್.
ಈ ರೇವಡಿ ಕಲ್ಚರ್ ತೊಗೊಂಬಂದ್ಬಿಟ್ರೆ ದೇಶ ಹೆಂಗ್ ಉದ್ಧಾರ ಆಗತ್ತೆ ರೇವಡಿ ಕಲ್ಚರ್ಲಿ?
ಏ ಹಾಂ ಹಾಂ ಸರ್, ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಅವರು ದೇಶನ ರಾಜ್ಯನ ಏನನ್ನು ನೋಡಲಾಗ್ಯಾರ ಅವರು.
ತಮ್ಮ ರಾಜ್ಯಕ್ಕೂ ಅಧಿಕಾರ ಬೇಕು, ಅದಕ್ಕೋಸ್ಕರ ಅವ್ರಿಗೆ ಏನಿಲ್ಲ, ತಮ್ಮ ಅಧಿಕಾರ ಬೇಕು, ತಮ್ಮ ಪಕ್ಷ ಬೇಕು, ಅದಕ್ಕೋಸ್ಕರ ಏನು ಬೇಕಾರ ಅಲ್ಲಕ್ಕ ಅನ್ನೋ ಭಾವನೆ ಅವ್ರ ಹತ್ರ ಬೆಳೆದಂದ್ರೆ ನಾವು ಓಟ್ ಹಾಕೋರು ನಮ್ಮ ಬಲ್ಲಿ ಅಂತ ಭಾವನೆ ಐತಿ.
ಒಟ್ಟು ಅಧಿಕಾರ ಬೇಕು.
ನಮಗೆ ತಿಳುವಳಿಕಿಲ್ವಾ? ಯಾಕೆ ಸಮಾಜ ಭಾರತ ಸಂವಿಧಾನ ಓದಲ್ಲ, ಕಾನೂನು ಓದಲ್ಲ, ಇವ್ರಿಗೆ ಏನು ಹೆಂಗ ಏನಂತ ರೂಲ್ಸ್ ಗೊತ್ತಿಲ್ಲ. ಆ ಸಂಸತ್ ಮೇಲೆ ದಾಳಿ ಮಾಡಿದ್ರಪ್ಪ ಅವ್ರು ಹೋಗಿ ಏನು ಉದ್ದೇಶ ಇಟ್ಕೊಂಡು ದಾಳಿ ಮಾಡಿದ? ದಾಳಿ ಮಾಡಿದ ತಕ್ಷಣ ದಾಳಿ ಮಾಡ್ಬೋದು, ಅದು ಒಳ್ಳೆ ಸ ಸಮಾಜಕ್ಕೆ ಏನು ಪರಿಣಾಮ ಬೀರುತ್ತೆ? ಅವ್ರ ಸಮಾಜ ಹೊರ ದೇಶಗಳು ಸರ ಸಮಾಜದ ಮೇಲೆ ಅವ್ರು ಕೆಟ್ಟವ್ರು ಮಾಡಕ್ಕೆ ನಿಂತಾರಂದ್ರೆ ನಾವು ಹೆಂಗೆ ಒಳ್ಳೆ ಅವ್ನು ನಿರ್ದೋಗ ತನಗೋಸ್ಕರ ಇನ್ನೊಬ್ರಿಗೋಸ್ಕರ ಹೆಂಗೆ ಹೋರಾಟ ಮಾಡ್ತಾನ್ರಿ ಅವನು?
ಸಮಾಜ ಹೊರ ಹೊರ ಹೊರದೇಶದವ್ರು ಏನ್ ತಿಳ್ಕೊಂತಾರ,
ಹಾಂ ಹಾಂ ಅಲ್ಲ ಸರ, ನೋಡ್ರಿ ಸಂಸತ್ನಾಗ ಹೋಗಿ ಒಂದು ಇಬ್ಬರು ಮೂರು ಯುವಕರು ಒಳಗೆ ಹೋಗಿ ಈ ಟೈಪ್ ದಾಳಿ ಮಾಡ್ತಾರಂದ್ರೆ ನಮ್ಮ ಬಲ್ಲಿ ಒಂದು ಎಷ್ಟೊಂದು ಕೇರ್ಲೆಸ್ ಐತಲ್ಲ ಸ ನೋಡು, ಭದ್ರತೆ ವ್ಯವಸ್ಥೆ ಇಲ್ಲಲ್ಲ, ರಕ್ಷಣೆ ಇಲ್ಲವಲ್ಲ.
ಅಂತಾರಾಷ್ಟ್ರೀಯ ಮಟ್ಟದಾಗ ಏನ್ ತಿಳ್ಕೊಂಬಿಟ್ರು, ಭಾರತದೊಳಗೆ ಸೆಕ್ಯೂರಿಟಿ ಬ್ರೀಚ್ ಐತಿ ಅಂತ ತಿಳ್ಕೊಂಬಿಟ್ರು.
ಹಾಂ ಭಯ ಹಾಂ ಬೇರೆ ಕಂಟ್ರಿ ಏನು ರೀ ಅವು ಮರ ಅವ್ರಿಗೆ ಅವ್ರು ರಕ್ಷಣೆ ಕೊಡಲ್ಲ, ತಗೊಳ್ಳಗ್ಯಾರ, ಕೊಡೋದಾಗಲ್ಲಾಗ್ಯಾರ, ಇನ್ನು ನಮಗೇನು ಕೊಡ್ತಾರ?
ಹ್ಮ್ ಭಯ ಭಯ ಸ್ಟಾರ್ಟ್ ಆಗತ್ತೆ. ದೇಶ ದೇಶದ ಹೊರಗಡೆ ಅಂತ ವಿರೋಧಿಗಳಿಲ್ಲ, ದೇಶ ಒಳಗ ವಿರೋಧಿಗಳಿಲ್ಲ
ಹಾಂ ಹಾಂ ಮತ್ತು ಒಳಗಡೆ ವಿರೋಧಿಗಳು ಸರ. ಮೊದಲು ನಾವು ನಮ್ಮ ಯುವಕರು ಏನಿದೆ ಸರ, ನಮ್ಮಂಥ ಆಪ್ ಮಂದಿ ಎಲ್ಲಿಲ್ಲ ಸರ. ನಾವು ಬದಲಾವಣೆ ಆಗ್ಬೇಕು ಸರ್. ನಾನು ನಿಜವಾಗ್ಲು ನಾನು ನಿಜವಾಗ್ಲು ಸರ್ ಎಷ್ಟೋ ಫಿಲಮ್ ಪಿಕ್ಚರ್ಗಳು ನೋಡ್ತೀನಿ ಸರ್. ಯಾವ ಹೀರೋನ್ಗಳು ಹೀರೋಗಳಿಗೆ ನಾ ಹೀರೋ ಅಂತ ಒಪ್ಕೊಂತಿಲ್ಲ ಅವ್ರಿಗೆ. ಯಾಕೆ ಒಪ್ಕೊಂತಿಲ್ಲ ಅಂದ್ರೆ ಅವ್ರವ್ರ ಕೆಲಸ ಸರ. ಅವ್ನು ದುಡ್ಡಿಗೋ ನಾನು ರೊಕ್ಕ ಕೊಟ್ಟ ಪಿಕ್ಚರ್ ನೋಡ್ತೀನಿ ಒಂದನೇದು, ನನಗೇನು ಬೇಕೋ ಅದು ತೊಗೊಂಡು ಬರ್ದು ಮಾಡಿಬಿಡ್ತೀನಿ.
ಅಷ್ಟ.
ಅವನು ದುಡ್ಡಿಗೋಸ್ಕರ ಫಿಲ್ಮ್ ಮಾಡಿರ್ತಾನೆ, ಅವ್ನಿಗೆ ಯಾಕೆ ದೇವ್ರು ಅನ್ಬೇಕು ನಾನು?
ಹೌದು ಹೌದು, ಅಲ್ಟಿಮೇಟ್ ಇವ್ರು ಅವ್ರ ಮೇಲೆ ಹಾಲಿನ ಅಭಿಷೇಕ ಮಾಡ್ತಾರ,
ಅವ್ನಿಗೆ ಯಾಕೆ ಹೀರೋ ಅನ್ಬೇಕು ನಾನು? ಅವ್ನಿಗೆ ಯಾಕೆ ಅನ್ಬೇಕು? ಹಾಲಿನ ಅಭಿಷೇಕ ಎದಕ್ಕೆ ಮಾಡ್ಬೇಕಂತ ನಾನು ಅದೇ ಒಂದು ಕ್ವಶನ್. ಎಂಥ ಹುಚ್ಚು ಜನ ಅದಾರಲ್ಲ ಇವರು. ನಿನಗೇನು ಬೇಕಪ್ಪ? ದುಡ್ಡು ಕೊಟ್ಟು ನೋಡಿ ಅವ್ನು ಫ್ರೀ ಫ್ರೀ ಫಿಲ್ಮ್ ಬಿಟ್ಟಿದ್ದಾನೆ ನನಗೆ ನೋಡೋಕ್ಕೆ.
ಆಯ್ತು,
ನಿನ್ನ ದುಡ್ಡು ಕೊಟ್ಟು ನೀನು ಟೈಮ್ ಎಷ್ಟು ನೋಡಿ ಅವ್ನಿಗೆ ದೇವ್ರು ಅಂತಾನೆ, ಅವ್ನಿಗೆ ಇವ್ರು ಅಂತ ಯಾಕೆ ಅನ್ಬೇಕು?
ಹಾಲಾಭಿಷೇಕ ಮಾಡ್ತಾರ, ದೊಡ್ಡ ದೊಡ್ಡ ಹಾರ ಹಾಕ್ತಾರ, ಕಟೌಟ್ ಹಾಕ್ತಾರ.
ಹಾಲು ಅಭಿಷೇಕ ಮಾಡ್ತಾರೆ. ಹಾಂ ಅಲ್ಲ ನೋಡಮ್ಮ, ಅವ್ನು ಪಿಕ್ಚರ್ ಮಾಡೋದು ಬಿಡ ನೋಡಮ್ಮ, ಅವ್ನು ದುಡ್ಡಿಗೋಸ್ಕರ ಮಾಡ್ತಾನೆ ರೀ, ಅವ್ನ ಕೆಲಸ ಅದು. ಇದು ನಮ್ಮ ದೇಶದ ಕಾಲಚಕ್ರ. ಪ್ರತಿಯೊಬ್ಬರು ಒಂದೊಂದು ಕೆಲಸ ಮಾಡ್ಲೇಬೇಕು, ಅವ್ರವ್ರ ಬದುಕೋಕ್ಕೋಸ್ಕರ ಕೆಲವು ಪ್ರತಿಯೊಬ್ಬನು ಉದ್ಯೋಗ ಮಾಡ್ಬೇಕು, ಅವ್ರವ್ರ ಉದ್ಯೋಗ ಅದು. ಒಳ್ಳೇದು ಮಾಡಿದಾನ ಹೌದಪ್ಪ, ಒಳ್ಳೇದು ಮಾಡಿದ ನಿಜವಲ್ಲ. ಒಂದು ಹತ್ತು ಮಂದಿ ದಾ ನನ್ನ ಕಣ್ಣೆದುರಿಗೆ ಮತ್ತೆ ಯಾರೋ ಹೇಳಿದ್ರ ಅಂತಿಲ್ಲ, ನನ್ನ ಕಣ್ಣೆದುರಿಗೆ ಅವ್ನು ಒಳ್ಳೇದು ಮಾಡಿದ ಒಳ್ಳೆ ಒಪ್ಪಿಗೆ ಆಲ್ಟ್ ಹೃದಯಪೂರ್ವಕ ಒಪ್ಕೊಂತ ನಾನು ನಿಜವಲ್ಲ. ಅವ್ನು ಸಲ್ಯೂಟ್ ಮಾಡ್ತೀನಿ, ಅಲ್ಲೇ ಮಾಡಿ ಬಂದ್ಬಿಡ್ತೇನೆ. ಅವ್ನ ಹೋಗಿ ನಾನು ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತೀನಿ ಅಲ್ಲ ಅದು. ಯಾಕಂದ್ರೆ ಮತ್ತೆ ತಪ್ಪು ಮಾಡಿಸ್ತೀವಿ ನಾವೇ, ಸಮಾಜ ನಾವೇ ಅವ್ರಿಗೆ ಕೆಡ್ಸಾರ.
ಹೌದೌದು, ಸಮಾಜನೇ.
ಅವ್ನು ಒಳ್ಳೆ ಮಾಡ್ತಾನೆ, ಅವ್ನಿಗೆ ಹೋಗಿ ಮ್ಯಾಗ ಕೂಡಿಸ್ಬಿಡ್ತೀವಿ ಹೋಗಿ.
ಹೌದು, ದೇವ್ರ
ಅವನೇನಾಗ್ಬಿಡ್ತಾನ, ಫುಲ್ ಕಿಂಗ್ ಹೋಗ್ಬಿಡ್ತಾನೆ, ಜನ ಹುಚ್ಚು ಜನ. ಮತ್ತೆ ಅವ್ನು ತಪ್ಪು ಮಾಡಕ್ಕೆ ಚೆನ್ನಾಗಿ ಮಾಡ್ತಾನೆ, ಅವ್ನು ಒಳ್ಳೆ ಮಾಡೋ ಕೂಡ ಮತ್ತೆ ಕೆಲಸ ಕೆಟ್ಟ.
ನಾ ಮಾಡಿದ್ದು ಸರಿ, ನಾ ಮಾಡಿದ್ದು ಸರಿ ಅಂತೀವಿ.
ಅದಕ್ಕೆ ಇವು ಎಲ್ಲ ಹುಡುಗರು ಅದ ನೋಡ್ರಿ, ಇಷ್ಟು ಮಂದಿ ಅದಾರ ನೋಡ್ರಿ ಸರ. ಈ ಹುಡುಗರು ನಮ್ಮ ಯುವಕರ ಮೈಂಡ್ ಇವರೆಲ್ಲ ಬದಲಾವಣೆ ಆಗ್ಬೇಕು ಸರ್. ಅದ್ರಾಗ ಸಮಾಜದ ನಾನು ಎಷ್ಟೋ ಕೆಲವೊಂದು ಜನರು ನೋಡೀನಿ ಸರ್, ಇಷ್ಟು ಪ್ರಾಣ ಹುಚ್ಚು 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 ಮೈಂಡ್ ಇರ್ತದೆ ಸರ್ ಹುಡುಗರು. ಅವರೇ ನೋಡಿ ಸರ್ ನಮ್ಮ ಸಮಾಜಕ್ಕೆ ನಿಜವಲ್ಲ ಅಂದ್ರೆ ಗುಲಾಮ್ಗಿರಿಗೆ ಒಳಪಡ್ಸಾರ. ನಮ್ಮ ದೇಶ ಯಾಕೆ ಇಷ್ಟೊಂದು ಜನ ನೂರು ನೂರು ವರ್ಷ ನಾಲ್ಕು ನೂರು ವರ್ಷ ಜನ ಯಾಕೆ ಆಳೋದ್ರಂದ್ರೆ ಇವ್ರಲಿದ್ದಾನೆ ಸರ್. ಸಮಾಜದಾಗ ಇಂಥ ಜನ ಇರ್ತಾರಲ್ಲ, ಇವ್ರಲಿದ್ದಾನೆ ನಮ್ಮ ದೇಶ ನಾಲ್ಕುನೂರು ವರ್ಷ ಬ್ರಿಟಿಷರ್ ಯಾಕೆ ಆಳೋದ್ರು? ಇದೇ ಭಾವನೆ ಸರ. ಆಳಿಸಿ ಅಂತ ಮನೋಭಾವನೆ ಭಾಳ ಸರ್ ನಮ್ಮ ಜನರ ಬಲ್ಲಿ.
ಹೌದೌದು,
ತನಗೊಂದು ಹತ್ತು ರೂಪಾಯಿ ಒಂದೊಂದು ನೂರು ರೂಪಾಯಿ ಕೊಟ್ರೆ ಸಾಕು, ನೀನು ಏನು ಬೇಕಾರೆ ಆಳು.
ಶಬಾಷಿ ಕೊಟ್ಬಿಟ್ರೆ ಸಾಕು, ಏ ನಂಗೆ ಚಲೋ ಕೆಟ್ಟದು
ಹಾಂ ಹಾಂ ಅಂತ ಇವೆಲ್ಲ ಸರ್ ಮನೋಭಾವನೆ ಯುವಕರ ಮೇಲೆ ಬದಲಾವಣೆ ಆಗ್ಬೇಕು ಸರ್. ಮೇನ್ ಫಸ್ಟ್ ಯಾವಾಗ ಯುವಕರು ಬದಲಾವಣೆ ಆಗೋವರೆಗೆ ಯಾನು ಏನು ಸಮಾಜನ ಬದಲಾವಣೆ ಆಗ, ವಾತಾವರಣ ಬದಲಾವಣೆ, ದೇಶ ಬದಲಾವಣೆ, ರಾಜ್ಯ ಬದಲಾವಣೆ ಆಗಲ್ಲ. ಮೊದಲು ನಾವು ಬದಲಾವಣೆ ಆಗ್ಬೇಕು ಅಷ್ಟೇ. ನಾವು ನಾ ಬದಲಾವಣೆ ಆದ್ನ್ಯಾ, ನಾ ಬದಲಾವಣೆ ಆಗಿ ಮಾಡಕ್ಕೆ ನಿಂತೀನಿ ಅಂದ್ರೆ ಬ ನನ್ನಿಂದ ಬದಲಾವಣೆ, ನಾವು ನಾನೊಬ್ಬ ಬದಲಾವಣೆ ಆದ್ರೆ ಸಾಕು ಸರ್, ಎಲ್ಲರೂ ನನಗೆ ಬದಲಾವಣೆ ಆದ್ರೆ ಸಾಕು, ಎಲ್ಲರೂ ತನ್ನ ಆಟೋಮೆಟಿಕ್ ತಾನೇ ಬದಲಾವಣೆ ಆಗ್ತದೆ ಸರ್, ಚೇಂಜ್ ಆಗುತ್ತದೆ. ಯಾರೋ ಸಿದ್ದರಾಮಯ್ಯ ಅವರು ಅವ್ರು ಇವ್ರು ತಮ್ಮ, ನಾವು ಸಿದ್ದರಾಮಯ್ಯ ಅವ್ರ ಜಾತಿಯವರೇ, ಸಿದ್ದರಾಮಯ್ಯ ಓಕೆ, ನಮ್ಮ ಜಾತಿ ಹೋಗಿ ಒಪ್ತೀನಿ. ಆದ್ರೆ ಅವ್ರು ಕೆಲವೊಂದು ಸಿದ್ಧಾಂತಗಳು ಅವು ಅವು ನಿಜವಾಗ್ಲೂ ಅವು ಒಳ್ಳೇದಕ್ಕೆ ಒಳ್ಳೇದು ಅನ್ಬೇಕು ಸರ, ಕೆಟ್ಟದ್ದು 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 ಅನ್ಬೇಕು ಅಷ್ಟೇ. ಹ್ಞೂ ಇಲ್ಲ ನಾ ಎಲ್ಲದಕ್ಕೂ ಒಂದೇ ರೀತಿ ಅಂತಂದ್ರೆ ತಪ್ಪು ಸರ್. ಅದು ನಮಗೆ ಕೂಡ ಹಾಂ ನಮ್ಮ ಜಾತಿ ಅಂತ ಹೇಳಕ್ಕೆ ಅಂತೀವಲ್ಲ, ಓಕೆ ಓಕೆ ಒಳ್ಳೆ, ಆದ್ರೆ ಎಲ್ಲದಕ್ಕೂ ಒಳ್ಳೆಯ ಅಂತ ಅನ್ನೋಕ್ಕಾಗಲ್ಲ ಸರ್ ನಿಜವಾಗ್ಲು.
ನಮ್ಮ ಜಾತಿ ನಮ್ಮ ಇದ್ರ ಸಮುದಾಯ ಪಾಲಿಸಿ ಮ್ಯಾಗೆ ಯಡಿಯೂರಪ್ಪರ
ಹಾಂ, ಪಾಲಿಸಿ ಮೇಲೆ ಸರ್ ಐದು ಯೋಜನೆಗಳು ಅವೆಲ್ಲ ಯೋಜನೆ. ಏ ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಇವರು ಮುಸ್ಲಿಮ್ಸು ಎಸ್ ಸಿ ಇವ್ರು ಹಿಡ್ಕೊಂಡು ಹೋದ್ರು Congress ದವರು, ಬಿ ಜೆ ಲಿಂಗಾಯತ ಬ್ರಾಹ್ಮಣರು ಅವ್ರು ಹಿಡ್ಕೊಂಡು ಹೋದ್ರು. ನಡುವಿನ ಜಾತಿಯವ್ರು ನಾವೇನು ಮಾಡ್ಬೇಕು? ನಾವೇನು ದುಡ್ಡು ಯಾಕಡೆ ಸಿಗದ ಆ ಕಡೆ ಜೈಕಾರ ಅಂತೀವಿ, ಆಮೇಲೆ ಅವರೇ ರಾಜಕೀಯಕ್ಕೆ ಬಂದ್ಬಿಡ್ತಾರೆ. ಎಲ್ಲ Congress ನೋಡು, BJP ಏನು ಮಾಡ್ತಾರೆ, ನಾವು ನಡುವಿನ ಜಾತಿಯವ್ರು ಮೊದಲು ಇವರು ಮುಖ್ಯವಾಹಿನಿಗೆ ತರ್ಬೇಕ್ರಿ. ಅವರು ಅವ್ರು ಏನು ಮಾಡ್ಬೇಕು, ನಾನು ಎರಡು ಜಾತಿ ನಡ್ ರಿಯಾಲಿಟಿ ಸರ್, ನಾನು ಎರಡು ಜಾತಿಗೆ ಹಿಡ್ಕೊಂಡು ಹೋದೆ, ಅವನು ಎರಡು ಜಾತಿಗೆ ಹಿಡ್ಕೊಂಡು ಹೋದ, ನಡುವಿನವ್ರು ನಾವು ನಾವೇನು ಮಾಡ್ಬೇಕು?
ರಿಯಾಲಿಟಿ ಹೇಳಾಕತ್ತೀರಿ ನೀವು ಈಗ. ಹೌದು, ಯಾರು ಸ್ವಾತಂತ್ರ್ಯ
ಮೊನ್ನೆ ಮೊನ್ನೆ ಎಲೆ ಮೊನ್ನೆ ಎಲೆಕ್ಷನ್ದಾಗ ಇದೇ ಸರ್ ಆಗಿದ್ದು ನಿಜವಾಗ್ಲೂ. ಪ್ರಾ ನಮ್ಮ ಸ ನಮ್ಮ ರಾಜ್ಯದಾಗ ಏನಾಗಿದ್ದು ಹುಚ್ಚು ಜನರಿಗೆ ಏನೋ ಏನೋ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ, ಬಟ್ ಗೊತ್ತು ತಿಳ್ಕೊಂಡಿಲ್ಲ.
ಎಲ್ಲ ಗೊತ್ತಿರ್ತೈತಿ, ಗೊತ್ತಿದ್ರು ಅದನ್ನ ಪೆದ್ದ ಜನ ಅಂತಾರಲ್ಲ,
ಅಲ್ಲಿ ಹಾಂ ಏನಾಗ್ಯದ ಅಂದ್ರೆ ಮುಖ್ಯ ಹಾಂ ಪೆದ್ದ ಜನ ಅಲ್ಲ, ನಾವೇನು ಮಾಡಮ್ರಿ ನಡುವಿನವ್ರು? ನೀವು ಸ್ಕೀಮ್ ನೋಡಪ್ಪ, ಅವ್ನು ಏನು ಕೊಡಲಿಲ್ಲ, ಅವರು ಅವರು ಎರಡು ಜಾತಿಗೆ ಮಾಡ್ಕೊಂಡು ಹೋದ್ರು, ಅವ್ರು ಏನು ಕೊಡಲಿಲ್ಲ. ಇವ್ ನಾನು ನಮ್ಗೆ ಕೊಡ್ತೀನಿ ಅಂತಾನಲ್ಲಪ್ಪ, ಮತ್ತು ಇವನಿಗೇನು ಓಟ್ ಹಾಕಮ್?
ಇವಂಗ ಓಟ್ ಹಾಕಣ.
ಇಷ್ಟೇ. ಇಲ್ಲಿ ಬಹುಮತ ಯಾವುದೇ ಒಂದು ರಾಜ್ಯ ಸರ್ಕಾರ ಬಹುಮತ ಬರ್ಬೇಕಾದ್ರೆ ಇಷ್ಟೇ ಏನಿಲ್ಲ. ಎರಡು ಅವ್ರು ಒಂದು ಎರಡು ಜಾತಿ, ಇವ್ರು ಎರಡು, ನಾವು ನೋಡಿ ನೋಡಿ ಸಾಕಾಗಿರ್ತದೆ. ನೀವು ಎಲ್ಲಪ್ಪ ಇವ್ನು ಕೊಡ್ತೀನಿ ಅಂತಿದ್ದಾನೆ, ಮತ್ತು ಅವನನ್ನೇನು ಅವರು ಎರಡು ಜಾತಿ ಮಾಡ್ಕೊಂಡು ಹೋದ್ರು, ಇವ ಏನು ಮಾಡ್ತಾನೆ ನೋಡಮ್ಮಪ್ಪ, ಇವ ಫ್ರೀ ಕೊಡ್ತಾನೆ, ಇವನಿಗೆ ಓಟ್ ಹಾಕಮ್ಮ. ನಾವು ಇಬ್ಬರು ನಡ್ಬಾರ್ಕ, ನಾವು ಯಾಕಡೆ ಬರ್ತಾ ಆ ಕಡೆ ಹೊಂಟಿವಿ ಸರ್. ಅದಕ್ಕೆ ರಾಜ್ಯ ಹಾಂ ಹ್ಞೂ
ಈಗ ಬ್ರಿಟಿಷರ್ ಆಳೋದ್ರು ಅವ್ರು ಬಿಟ್ಟು ಹೋಗಿದ್ದು ನೀವು ರಾಜಕಾರಣಿ ಮುಂದುವರ್ಸ್ಕೊಂಡು
ಮುಂದುವರ್ಸ್ಕೊಂಡು ಹೊಂಟಾರ. ಅದು ಹೆಂಗಂದ್ರೆ ಭಾಳ ವಿಚಿತ್ರ. ಯಾಕಂದ್ರೆ ಅವ್ರವ್ರೇ ಅವ್ರವ್ರ ಅವ್ರ ಎರಡು ಎರಡೆರಡು ಜಾತಿನ ಸೀಮಿತವಾಗಿ ಮಾಡ್ಕೊಂಡು ಹೋದ್ರ ನಡುವಿನ ಜಾತಿಯರ ಹುಚ್ಚರು ಅದಾರ. ನಡುವಿನ ಜಾತಿಯರ ಅವ್ರನ್ನ ಮೊದಲು ಯಾವಾಗಲೂ ಕರೆಕ್ಟಾಗಿ ಯೂಸ್ ಮಾಡಿ ಹೆಂಗೆ ಮಾಡ್ಬೇಕಪ್ಪ, ಇದೇನು ಮಾಡ್ಬೇಕು ನಾವು? ಅವರಿಬ್ಬರೇ ಮಾಡಿದ್ರ ಎರಡು ಜಾತಿಲಿದ್ದು ಒಂದು ಸರ್ಕಾರ ರಚನೆ ಮಾಡೋಕ್ಕಾಗ್ತೇನೆ ರೀ ರಾಜ್ಯದಾಗ ದೇಶದಾಗ?
ಆಗಲ್ಲ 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 ಆಗಲ್ಲ.
ಮತ್ತು ಎಂಥ ಹುಚ್ಚರು ಅದಾರ ರೀ ಅವರು? ಹಾಂ
ಸಮಾಜದ ಸುಧಾರಣೆ ಆಗ್ಬೇಕು.
ಹಾಂ ಸಮಾಜ ಸುಧಾರಣೆ ಇಲ್ಲ ಅವರಿಗೆ.
ಅವ್ರಿಗೆ ಎಲ್ಲದು ಇವ್ರು ಓಟ್ ಹಾಕೋದು ಅಂತಲ್ಲ.
ಹಾಂ ಅಲ್ಲ, ಏನಪ್ಪ ಜನ ಕೆಟ್ಟ ಹುಚ್ಚು, ಇಷ್ಟು ಇಷ್ಟೊಂದು ಜನ ಅದಾರಲ್ರಿ ಸರ. ಇದೆಲ್ಲ ಬದಲಾವಣೆ ಆಗ್ಬೇಕು ಸರ್ ನಿಜವಲ್ಲ. ಫಸ್ಟ್ ಯುವಕರು ನೀವು ಸ್ವಾವಲಂಬನೆಯಾಗಿ ದುಡ್ಕ ದುಡಿರಿ, ಸ್ವಾರ್ಥ ನೀವು ಇನ್ನೊಬ್ರಿಗೆ ಆಸೆ ಪಡಕ್ಕೆ ಹೋಗ್ಬೇಡ್ರಿ.
ಇರ್ರಿ.
ಇತ್ತ ಉಣು ಇಲ್ಲಪ್ಪ ದುಡಿ, ದುಡ್ದು ಉಣು ಅಷ್ಟೇ. ಇನ್ನೊಬ್ಬನ ಸಲ ಗುಲಾಮ್ಗಿರಿ ಇಲ್ಲ, ಸಲ್ಯೂಟ್ ಹೊಡ್ಯಕ್ಕೆ ಹೋಗ್ಬೇಡ, ಯಪ್ಪ ಅನ್ನಕ್ಕೆ ಹೋಗ್ಬೇಡ. ಅಲ್ಲಿವರೆಗೆ ನಮ್ಮ ದೇಶ ಬದಲಾವಣೆ ಆಗಲ್ಲ. ನೀವು ಯಾರಿಗೆ ಇವ್ರು ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂತೀರಿ ಇವರು ಹುಚ್ಚು ಹುಚ್ಚು ಮಂದಿ, ನಿಮ್ಮ ದುಡ್ಡು ನಿಮ್ಮ ಟೈಮ್ ವೇಸ್ಟ್ ಮಾಡಿದ್ದು, ಅವನು ಅವ್ನು ಮಾಡಿದ ಕೆಲ್ಸಕ್ಕೆ ನೋಡು, ಅದು ಒಳ್ಳೆ ವಿಚಾರದಾಗ ಏನೋ ಒಂದು ಒಳ್ಳೆ ಸಂದೇಶ ಇತ್ತು, ಅದು ತೊಗೊಂಬ ಅಷ್ಟೇ. ಇರ್ಲಿಕ್ಕಪ್ಪ ಬಿಟ್ಬಿಡು.